ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಯಾರೇನು ಹೇಳಲಿ ಬಿಡಲಿ, ನಂಬಲಿ ಬಿಡಲಿ, ಸತ್ಯ ಸತ್ಯನೇ ಅಲ್ವಾ? ಸೂರ್ಯನ ಬೆಳಕು ಯಾರನ್ನಾರು ತಡೆಯೋಕ್ಕಾಗುತ್ತಾ? ಹಂಗೇನೆ ಈ ಜಗತ್ತಿನಲ್ಲಿ ನಾಗರಿಕತೆ ಬಂದ ಮೇಲೆ ಭೂಮಿ ಮೇಲೆ ಅಲ್ಲಿ ಬಂದಂಥ ರಾಜರುಗಳು, ರಾಜಕೀಯ ನಾಯಕರುಗಳು, ಯಾರೇ ದೊಡ್ಡ ದೊಡ್ಡ ಲೀಡರ್ ಆಗಲಿ, ಎಲ್ಲರದ್ದು ಒಂದು ತೂಕ ಆದರೆ ನರೇಂದ್ರ ಮೋದಿಯವ್ರದ್ದೇ ಒಂದು ತೂಕ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರದ್ದೇ ಇವ್ರದ್ದೇ ಒಂದು ತೂಕ. ಇಂಥ ಪ್ರಧಾನಿಯನ್ನು ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ವಿ. ಅದೇನೋ ಹೇಳ್ತಾರಲ್ಲ, ಗಿರಿ ಎತ್ತಿ ಹೊರ ಬೆಳೆದ್ರು ಅಂತ, ಆ ಥರ ನಮ್ಮ ಋಷಿಮುನಿಗಳು ತಪಸ್ಸು ಮಾಡಿ ಹೋಮ ಹವನಗಳನ್ನು ಮಾಡಿ ಪಡೆದಂತಹ ಪ್ರಧಾನಮಂತ್ರಿ, ಇಂಥ ಪ್ರಧಾನಮಂತ್ರಿ ಜಗತ್ತು ಕಂಡರಿಯದ ಕೇಳರಿಯದ ಮಹಾನ್ ಪ್ರತಿಭಾವಂತ ಮೇಧಾವಿ ಮತ್ತು ದೈತ್ಯ ಪ್ರತಿಭೆ. ಇಡೀ ಜಗತ್ತು ಹೊಟ್ಟೆಯುರಿ ಪಡ್ಕೊತಾವ್ರಿ, ಹೊಟ್ಟೆಯುರಿ ಪಡ್ಕೊತಾವ್ರೆ, ನಮಗಿಂತ ಪ್ರಧಾನಿ ಇಲ್ವಲ್ಲ, ಇಂಥ ಒಬ್ಬ ನಾಯಕ ನಮಗೆ ಸಿಕ್ಕಲಿಲ್ವಲ್ಲ, ಭಾರತೀಯರು ಎಷ್ಟು ಪುಣ್ಯವಂತರು. ಯಾಕಂದರೆ ಇವರ ಆಡಳಿತದಲ್ಲಿ ಎಷ್ಟು ಸುಭಿಕ್ಷವಾಗಿ ನೆಮ್ಮದಿಯಾಗಿ ಬಹಳ ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ವಿ. ಆಟ ಆರಾಮಾಗಿ ಆಟ ಆಡ್ ಕ್ರಿಕೆಟ್ ಆಡ್ಕೊಂಡು ಎಷ್ಟು ಚೆನ್ನಾಗಿ ಬದುಕ್ತಾ ಇದೀವಿ ನೋಡಿ, ಸೂಪರಾಗಿ ಬದುಕ್ತಾ ಇದ್ದೀವಿ ಅಲ್ವಾ? ಇಂಥ ಒಬ್ಬ ಪ್ರಧಾನಿಯನ್ನು ಕೊಟ್ಟಂತಹ ಮತ್ತೊಂದು ಸಂಸ್ಥೆ ಅನ್ನ, ಇಂಥ ಪ್ರಧಾನಿಯ ಹುಟ್ಟಿಗೆ ಕಾರಣ ಅಂತ ಒಂದು ಸಂಸ್ಥೆ ಇದೆಯಲ್ಲ, ಇಬ್ಬರಿಗೆ thanks ಹೇಳಬೇಕು. ಒಂದು ಸಂಸ್ಥೆಗೆ, ಇನ್ನೊಂದು ವ್ಯಕ್ತಿಗೆ. ಯಾರು ಅಂತ ಹೇಳ್ತೀನಿ, ಅವರು ನಮ್ಮ ಗುಜರಾತ್ನ ಚಿಕ್ಕಮ್ಮ. ಸಂಸ್ಥೆ ಯಾವುದು? ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆ ಗೊತ್ತಲ್ಲ. ಇದು ನೂರು ವರ್ಷ ಆಯಿತು, ಈ ವರ್ಷಕ್ಕೆ ನೂರು ವರ್ಷ ಆಗುತ್ತೆ. ನೂರು ವರ್ಷದ ಬೃಹತ್ ಕೊಡುಗೆ, ಆರ್ ಎಸ್ ಎಸ್ನ ಕೊಡುಗೆ ಏನಪ್ಪ ಅಂದರೆ, ಇಂಥ ಒಬ್ಬ ಮೇಧಾವಿಯನ್ನು, ಪ್ರತಿಭಾವಂತನನ್ನು ಸೃಷ್ಟಿ ಮಾಡಿದ್ದು. ಇದು ಅರಳಿದ್ದು ಆರ್ ಎಸ್ ಎಸ್ನ ಯಜ್ಞಕುಂಡದಲ್ಲಿ ಅರಳಿದಂಥ ಮಹಾನ್ ಪ್ರತಿಭೆ ಮೋದಿಯವರು. ಆರ್ ಎಸ್ ಎಸ್ ನೂರು ವರ್ಷ ಆಗಿದೆ. ಹೆಂಗೆ ಶಕುನಿ ನೂರು ಜನ ಸಹೋದರರೆಲ್ಲ ಶಕುನಿಗೆ ಒಂದೊಂದು ಇಡೀ ತಮ್ಮ ಪಾಲಿನ ಅನ್ನವನ್ನು ಕೊಟ್ಟು ಅವನೊಬ್ಬನ್ನು ಉಳಿಸಿದ್ರಂತೆ ದುರ್ಯೋಧನ ಸೇರು ತೀರ್ಸ್ಕೊಳೋಕ್ಕೆ. ಹಾಗೆ ಆರ್ ಎಸ್ ಎಸ್ನ ಎಲ್ಲ ಪ್ರತಿಭೆಯನ್ನು, ಎಲ್ಲ ಅವರವರ ಸ್ಕಿಲ್ಗಳನ್ನು, ಅವರ ತಿಳುವಳಿಕೆಯನ್ನು, ಹರಿವನ್ನು ಎಲ್ಲವನ್ನೂ ಧಾರೆ ಎರೆದು ಮೋದಿ ಅಂತ ಒಬ್ಬ ನಾಯಕನನ್ನು, ಶತಮಾನದ ಅಲ್ಲ ಸಹಸ್ರಮಾನದ ನಾಯಕನನ್ನು ಹುಟ್ಟಾಕ್ತು ಅದೇ ನರೇಂದ್ರ ಮೋದಿಯವರು. ಇಂಥ ಸಂಸ್ಥೆ ನೂರು ವರ್ಷ ಆಗಿದೆ. ಇನ್ನೊಂದು ಒಬ್ಬರ ಟೀಚರ್ ಇದ್ದಾರೆ ಗುಜರಾತಲ್ಲಿ, ಹೆಚ್ಚು ಕಮ್ಮಿ ನಮ್ಮ ಚಿಕ್ಕವ್ವ ಇದ್ದಂಗಿದ್ದಾರೆ, ಅವ್ರಿಗೂ thanks ಹೇಳಬೇಕು. ಇಂಥ ಒಬ್ಬ ವ್ಯಕ್ತಿಯನ್ನು ದೇಶ ಸೇವೆಗೆ ಬಿಟ್ಟುಕೊಟ್ರಲ್ಲ, ತ್ಯಾಗ ಮಾಡಿದ್ರಲ್ಲ, ಯಾವ ನೊಬೆಲ್ ಪ್ರಶಸ್ತಿ ಕೊಟ್ಟರು ಕಮ್ಮಿನೇ, ಅದಕ್ಕಿಂತ ಎತ್ತರ ಮಟ್ಟದ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿ ಮೊಟ್ಟ ಮೊದಲು ಇವರಿಬ್ಬರಿಗೂ ಕೊಡಬೇಕು ಅಂತ ಹೇಳ್ತಾ, ಇಂಥ ಪ್ರಧಾನಿ ಇರೋ ಸಂದ ಆಡಳಿತ ಮಾಡೋ ಈ ದೇಶದಲ್ಲಿ ಎರಡು ದಿವಸ ಅವ್ರು ಹೋಗಿದ್ರಪ್ಪ ಬೇರೆ ದೇಶಕ್ಕೆ. ನಾನು ಮುಖ್ಯ ವಿಚಾರ ಹೇಳಕ್ಕೆ ಬಂದು ಬೇರೆ, ಇದನ್ನೆಲ್ಲ. ಎರಡೇ ಎರಡು ದಿವಸ ಅವರು ಹೊರಗಡೆ ಹೋಗಿದ್ರು. ಆ ಪಾಕಿಸ್ತಾನದ ಈ ಗುಳ್ಳೆ ನರಿಗಳು ಗಡಿ ದಾಟಿ ಬಂದ್ಬಿಟ್ಟು ಅಮಾಯಕರನ್ನು ಕೊಂದುಬಿಟ್ರಲ್ಲ, ಎಂಥ ಲೋಫರ್ಗಳಿರ್ಬೇಕು. ಹಾಂ, ಇವತ್ತಿನ ಪಾಕಿಸ್ತಾನ ಇಂದಿನ ವೇದಸ್ಥಾನ, ಅದು ವೇದಸ್ಥಾನ, ಅದು ಹೇಳ್ತೀನಿ ಯಾಕೆ ಅಂತ ಹೇಳ್ಬಿಟ್ಟು. ಇವತ್ತಿನ ಪಾಕಿಸ್ತಾನದ ಆ ಗುಳ್ಳೆ ನರಿಗಳು ಬಂದ್ಬಿಟ್ಟು ಕೊಂದುಬಿಟ್ರಲ್ಲ, ಹೊಡೆದಾಕ್ಬಿಟ್ರಲ್ಲ. ಆದರೆ ಅದೆಲ್ಲ ಸುದ್ದಿ ಆಗ್ತಾ ಇರೋದು, ಅದು ಹೊಡೆದಿದ್ದಲ್ಲ, ಅವ್ರು ಸತ್ತಿದ್ದ ಸುದ್ದಿ ಆಗ್ತಾ ಇಲ್ಲ. ಅದೇನೋ ಈ ಸಿದ್ದರಾಮಯ್ಯನವ್ರು ನಾಚಿಕೆಟ್ಟವರು ಅದನ್ನು ಐದು ಲಕ್ಷ ಕೊಡೋಕೆ ಹೊಂಟಿದ್ದಾರೆ. ಏನು ಸ್ವಾಮಿ, ಏನು ನಾಚಿಕೆನೇ ಆಗಲ್ಲ ನಿಮಗೆ? ಐದು ಲಕ್ಷನ ಕೊಡ್ತಾರೆ. ನಮ್ಮ ತೇಜಸ್ವಿ ಸೂರ್ಯರು ನೂರು ಕೋಟಿ ಕೊಡಿಸ್ತಾರೆ, ಒಂದೊಂದು ಕುಟುಂಬಗಳು ನೂರು ನೂರು ಕೋಟಿ ಕೊಡಿಸ್ತಾವ್ರಿ. ಪಿ ಎಮ್ ಕೇರ್ ಫಂಡಿಂದ ಪಿ ಎಮ್ ಕೇರ್ ಫಂಡಿಂದ ನೂರು ಕೋಟಿ ಒಂದೊಂದು ಕುಟುಂಬ ಕೊಡಿಸ್ತಾವ್ರೆ. ನೀವು ಐದು ಲಕ್ಷ ಕೊಡೋಕೆ ಹೋಗಿದ್ದೀರ, ಏನು ತಾಳೆ ಇಲ್ಲ ಬುಡ ಇಲ್ಲ. ಹ್ಞೂ ಇಂಥ ಪ್ರಧಾನಿ ಇಲ್ಲದೇ ಜಾಗದಲ್ಲಿ ಬಂದು ಹೊಡೆದ್ರಲ್ಲ, ಅದು ದೊಡ್ಡ ಸುದ್ದಿ ಆಗ್ತಾರೆ. ಸತ್ತಿದ್ದಲ್ಲ, ಅವ್ರು ಹೊಡೆದಿದ್ದಲ್ಲ, ಆ ನಂತರ ಆಡಿದ್ರಲ್ಲ ಮಾತು, ಆ ಮಾತು ಮೋದಿಗೆ ಹೇಳು ಅಂತ ಹೇಳ್ಬಿಟ್ಟು. ಮೋದಿ ಏನು ತಮಾಷೆ ಮಾತು ಅನ್ಕೊಂಡ್ರ? ಮೋದಿ ಅಂತ ಒಬ್ಬ ಮಹಾನಾಯಕ, ಶತಮಾನದ ಕಂಡರಿಯದ ನಾಯಕನ್ನ ಮೋದಿಗೆ ಹೇಳು ಅಂತ ಹೇಳ್ಬಿಟ್ರೆ ಭಯನೇ ಅಲ್ವ ಹಂಗಾದ್ರೆ? ಏನು ಅನ್ಕೊಂಡಿದ್ರ ನೀವು? ಮೋದಿಗೆ ಹೇಳು ಅಂದ್ಬಿಟ್ರೆ ಎಷ್ಟು ದಿಮಾಕು. ಭಾರತೀಯನ ಪ್ರತಿಯೊಬ್ಬ ಭಾರತೀಯ ನರ ನಾಡಿಗಳಲ್ಲಿ ಧಮನಿ ಧಮನಿಯಲ್ಲಿ ರಕ್ತ ಕುದೀತಾ ಇದೆ, ತಡೆಯೋಕ್ಕಾಗ್ತಾ ಇಲ್ಲ. ಮೋದಿಗೆ ಹೇಳು ಅಂದ್ಬಿಟ್ರಲ್ಲ, ಬಿಡೋಕ್ಕಾಗತ್ತ ಅವ್ರನ್ನ? ಬಿಡೋಕ್ಕಾಗತ್ತೇನ್ರಿ? ಆವಾಗ ಇಡೀ ಜಗತ್ತು ದಂಗ್ ಹೊಡೆದೋಗೋಯ್ತು. ಏನು ಹೇಳ್ತಾ ನಾನು, ಈ ಟೆರರಿಸ್ಟ್ಗಳು ಏನು ಹೇಳ್ತಾವ್ರೆ, ಮೋದಿಗೆ ಹೇಳು ಅಂತ ಹೇಳ್ಬಿಟ್ರಲ್ಲ, ತಮಾಷೆ ಮಾತಾ. ಮೋದಿಯವರ ಪ್ರತಿಕ್ರಿಯೆ ಹೆಂಗಿರುತ್ತೆ ಅಂತ ನೋಡೋಕ್ಕೋಸ್ಕರ ಇಡೀ ಜಗತ್ತು ಕಾತರದಿಂದ ಕುತೂಹಲದಿಂದ ಮೋದಿ ಕಡೆ ನೋಡ್ತಾ ಇತ್ತು. ವಿದೇಶದಿಂದ ಬಂದಂಥ ರಭಸವಾಗಿ ಬಂದಂಥ ಪ್ರಧಾನಮಂತ್ರಿಗಳು ಏನು ಮೀಡಿಯಾಗಳ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತಾರೆ, ಒಂದೊಂದು ಮಾತುಗಳು ಸಹ ಪಾಕಿಸ್ತಾನದ ಪಾಕಿಸ್ತಾನದ ತೊಳ್ಳೆ ನಡುಗಿಸ್ಬಿಡ್ಬೇಕು, ನಡುಗೋಗ್ಬಿಡು ಪಾಕಿಸ್ತಾನ, ಪ್ರತಿಯೊಬ್ಬ ಪಾಕಿಸ್ತಾನ. ಅವ್ರು ಹಾಕುವ ಒಂದು ಗುಟ್ರಿಗೆ ಆತ್ಮಹತ್ಯೆ ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲಾಂದರೆ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಡುತ್ತೆ ಅಂತ ಮಾತುಗಳನ್ನ ಆಡ್ತಾರೆ ಅಂತ ಕಾಯ್ತಾಯಿದ್ರು. ಎಲ್ಲ ಮೈಕಿಟ್ಕೊಂಡು ನಿಂತಿದ್ರು. ದುರಂತ ಏನಪ್ಪ ಅಂದರೆ ಪ್ರಧಾನಮಂತ್ರಿಗಳು ಬಂದು ಒಂದೂ ಮಾತಾಡಲಿಲ್ಲ. ಬಿಹಾರದ ಚು ಎಲೆಕ್ಷನ್ ಪ್ರಚಾರಕ್ಕೆ ಹೋದರು, ಅಲ್ಲಿ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ರು. ವಿದೇಶಕ್ಕೆ ಹೋದ್ರೆ ಹಿಂದಿಲಿ ಮಾತಾಡ್ತಾರೆ, ಇದೇ ದೇಶದಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಇದ್ರ ನಡುವೆ ಒಂದು ವೈಯಕ್ತಿಕ ವಿಚಾರ ಹೇಳಬೇಕು. ಈ ಕೆಲವರು ಹೇಳ್ತಾರಲ್ಲಪ್ಪ, ನಾವು ಬ್ರಹ್ಮನ ತಲೆಯಿಂದ ಹುಡ್ತೋರು ಅಂತ. ನಾವು ಬಿಡಿ ಶೂದ್ರರು ಕಾಲಿಂದ ಹುಡ್ತೋರು, ಬ್ರಹ್ಮನ ತಲೆಯಿಂದ ಹುಡ್ತೋರು ಅಂತ ಹೇಳೋರು ತಲೆ ಒಳಗೆ ಏನು ಕಕ್ಕ ತುಂಬ್ಕೊಂಡಿದ್ರೇನ್ರಿ? ಆ ಕಕ್ಕ ತಂದು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ರ? ಬ್ರಹ್ಮನ ತಲೆಯಲ್ಲಿ ಹುಡ್ತೋರು ನಿಮ್ಮ ತಲೆಯ ಕಕ್ಕವನ್ನು ಗಲೀಜಿನ ತಂದು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಾಯಿದ್ರ? ನಾಚಿಕೆ ಆಗಲ್ಲ ನಿಮಗೆ? ಥೂ, ನೀವು ಜೀರ್ಣಕ್ಕಷ್ಟು ಬಿಡಿ ಬಿಡಿ. ಮೋದಿ ಅಂತ ಮಹಾನ್ ನಾಯಕನ ಹೇಳುವಾಗ ಈ ಗಲೀಜೆಲ್ಲ ಹೇಳ್ಬಾರ್ದು ಅಲ್ವಾ? ಹೇಳ್ಬಾರ್ದು ಈ ಗಲೀಜನ್ನೆಲ್ಲ. ಇಡೀ ಒಂದು ಅಟ್ಯಾಕ್ ಆದಮೇಲೆ ಆ ಗುಳ್ಳೆನರಿಗಳು ಬಂದು ಅಟ್ಯಾಕ್ ಮಾಡಿದ ಮೇಲೆ ಈ ಕಪ್ಪೆಗಳೆಲ್ಲ ಒಟ್ಕೊಡೋಕೆ ಶುರು ಮಾಡಿದ್ರು. ಒಟ್ಟು ಯಾಕೆ ಅಂದರೆ ಎಲ್ಲರೂ ಮೋದಿಯವರು ಏನೋ ಮಾಡ್ತಾರೆ ಏನೋ ಮಾಡ್ತಾರೆ. ಹೆಂಗೆ ನೋಡಿ, ಪುಲ್ವಾಮಾ ಆದ ತಕ್ಷಣ ಹೆಂಗೆ ಮಾಡಿದ್ರು ನಾವು? ಇಡೀ ಅರ್ಧ ಪಾಕಿಸ್ತಾನ ಧ್ವಂಸ ಮಾಡಾಕ್ಬಿಟ್ರು. ಉರಿ ಆದ್ಮೇಲೆ ಬಿಟ್ವಾ? ಬಿಡಲೇ ಇಲ್ಲ. ಇವಾಗ ಮೋದಿಯವ್ರು ನೋಡಿ ಹೆಂಗೆ ಮಾಡ್ತಾರೆ ಅಂತೇಳಿ ನೋಡ್ತಿದ್ದ ನೋಡ್ತಾ ಇರ್ಬೇಕಾದ್ರೆ ಮೋದಿ ಸಾಹೇಬರು ಮಾತಾಡಲಿಲ್ವಲ್ಲ. ಈ ಕಪ್ಪೆಗಳು ವಟ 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 ಯಾವ ಮಟ್ಟಕ್ಕಾಯಿತು ಅಂದರೆ ಸಿಕ್ಕಾಪಟ್ಟೆ ಅವು ಇಡೀ ದೇಶಾದ್ಯಂತ ಈ ಕ್ಷಣಕ್ಕೂ ಕೇಳಿಸ್ತಾ ಇಲ್ಲ. ನಿಮಗೆ ಈ ಕುವೆಂಪು ಅವರೊಂದು ಧನ್ವಂತರಿ ಚಿಕಿತ್ಸೆ ನಾಟಕದಲ್ಲಿ ಕಥೆಯಲ್ಲಿ ಒಬ್ಬ ರೈತ ಗುಡಿಸಲೊಬ್ಬ ರೈತ ನರಳ ಕೊರಗದಿದೆಯಲ್ಲ, ಆ ನರಳುವಿಕೆ ಇಡೀ ಬ್ರಹ್ಮಾಂಡ ಆವರಿಸ್ತಂತಲ್ಲ, ಹಂಗೆ ಈ ಕಪ್ಪೆಗಳ ಒಟಗುಟ್ಟುವಿಕೆ ಇಡೀ ದೇಶಕ್ಕೆ ಜಗತ್ತಿಗೆ ಕೇಳಿಸೋ ಶುರುವಾಯಿತು. ಮೋದಿಗಳೇನು ಮಾಡೋದು, ಮೋದಿಯವರು ಏನು ಮಾಡ್ತಾಯಿಲ್ಲ ಮಾಡ್ತಾಯಿಲ್ಲ ಅಂತ ಯಾರಿಗೆ ಕೇಳ್ತಾ ಇದ್ದಾರೆ? ಎಂಥ ಮೋದಿಯವರು, ಇಂಥ ಮಹಾನ್ ನಾಯಕನ ಕೇಳಬೇಕಾ? ಅವ್ರೊಂದು ಕಣ್ಣು ಬಿಟ್ಟರೆಲ್ಲ ಸುಟ್ಟು ಹೋಗ್ಬಿಡ್ಬೇಕು. ಅದರಲ್ಲಿ ನೀವು ಕಪ್ಪೆ ಥರ ಒಟ್ಟು ಕೊಡ್ತಾ ಇದ್ರಲ್ಲ. ಹ್ಞೂ ಮತ್ತು ಇದನ್ನು ಆ ಸಂಸ್ಥೆ ಆರ್ ಎಸ್ ಎಸ್ ಸಂಸ್ಥೆಯವ್ರನ್ನ ಬಿಟ್ಟಂಥ ಸಹ ಇವ್ರನ್ನ ಹುಟ್ಟಾಕಿದಂಥ ಆ ಸಂಸ್ಥೆ ಇದೆಯಲ್ಲ, ಅವ್ರಿಗೆ ಎಷ್ಟು ಅವಮಾನ. ಅದಕ್ಕೆ ಅವ್ರೇನು ಮಾಡಿದರು, ಈ ಸಲ ಯುದ್ಧ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿ ಆಗ್ಬಿಟ್ರು. ಇಡೀ ಸಂಘ ಪರಿವಾರದ ಎಲ್ಲರೂ ಸಹ ಇಡೀ ದೇಶದ ಎಲ್ಲ ಟೈಲರ್ ಗಲ್ಲಿ ಗಲ್ಲಿ ಟೈಲರ್ಗಳನ್ನ ಹುಡುಕಿ ಬಟ್ಟೆನ ಯೂನಿಫಾರ್ಮ್ನ ಮಿಲ್ಟ್ರಿ ಡ್ರೆಸ್ನ ಹೊಲಿಸ್ಕೊಂಡು ರಾತ್ರೆಲ್ಲ ಕೂತ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕೂತ್ಕೊಂಡು ಮಿಲ್ಟ್ರಿ ಡ್ರೆಸ್ ಹೊಲಿಸ್ಕೊಂಡು, ಅಷ್ಟೇ ಅಲ್ಲ ಇವ್ರ ಮಕ್ಳುಗಳು ವಿದೇಶದಲ್ಲಿ ಓದ್ತಾವ್ರಲ್ಲ ಫಾರಿನಲ್ಲಿ, ಅವ್ರಿಗೆ ವಿಶೇಷ ವಿಮಾನ ಕೊಟ್ಟು ಅವ್ರನ್ನೂ ಕರೆಸ್ಕೊಂಡು ಎಲ್ಲರಿಗೂ ಡ್ರೆಸ್ ಹಾಕಿ ಇವತ್ತು ಗಡಿ ಹತ್ರ ಕಾಯ್ತಾ ಇದ್ದಾರೆ. ಈ ಮುಂಚೂಣಿಯಲ್ಲಿ ನಮ್ಮ ಪ್ರತಾಪ್ ಸಿಂಹ ಇದ್ದಾರೆ, ಜಗ್ಗೇಶ್ ಅವರಿದ್ದಾರೆ, ತೇಜಸ್ವಿ ಸೂರ್ಯ ಇದ್ದಾರೆ, ಸಿ ಟಿ ರವಿ ಇದ್ದಾರೆ, ಎಲ್ಲರೂ ರೆಡಿಯಾಗಿ ನಿಂತಿದ್ದಾರೆ. ಒಂದು ಆರ್ಡ್ರಿಗೋಸ್ಕರ ಕಾಯ್ತಾವ್ರೆ. ನೀವು ಕೇಳ್ಬೋದು, ಇನ್ನೊಬ್ರು ಇಲ್ಲಪ್ಪ, ಅದೇ ನಾನು ಯುದ್ಧ ಮಾಡಿಲ್ಲ ಅಂದರೆ ಸಿದ್ದರಾಮಯ್ಯ ನಾನು ಸಿ ಎಮ್ ಅಲ್ಲ ಅಂತ ಹೇಳಿದ್ರಪ್ಪ ನಮ್ಮ ಸೂಲಿ ಮಿಥುನ್ ಸೇಠ್ ಅವರು, ಚಕ್ರವರ್ತಿ ಮಿಥುನ್ ಸೇಠ್ ಅವರು, ಅವ್ರು ಎಲ್ಲಿ ಅಂತ. ಅವ್ರೇನು ಮಾಡ್ತಾವ್ರೆ ಅಂದರೆ, ಇವತ್ತು ನಾವೇನಾರು ಉಸಿರಾಡ್ತಾ ಇದ್ದೀವಿ, ಒಂದು ನೆಮ್ಮದಿ ಬದುಕ್ತಾ ಇದ್ದೀವಿ ಅಂದರೆ ನಮ್ಮ ದೇಶದ ಸೈನಿಕರು ಹೆಮ್ಮೆಯಿಂದ ಅವ್ರು ನೆನೆಸ್ಕೋಬೇಕು. ಅನ್ನ ತಿನ್ನೋ ಹೊತ್ತಿನಲ್ಲಿ ತಂಪೊತ್ತಿನಲ್ಲಿ ಆ ನಮ್ಮ ದೇಶದ ಸೈನಿಕರ ಪ್ರಾಮಾಣಿಕ ನೆನೆಸ್ಕೋಬೇಕು. ಆದರೆ ಇವರು ಅವರ ಕುಟುಂಬಗಳಿಗೆ ನೆರವಾಗಬೇಕು, ಅವ್ರು ಯುದ್ಧ ಮಾಡಕ್ಕೆ ಕೊಟ್ಟಿದ್ದಾರೆ, ಅವ್ರ ಕುಟುಂಬಗಳನ್ನ ನೆರವಾಗಬೇಕು ಅಂತೇಳಿ ದೇಶದ ಎಲ್ಲ ಸೈನಿಕರ ಮನೆಗೆ ಇಬ್ಬಿಬ್ಬರು ಮೂರು ಮೂರು ಜನ ಇವರ ಯುವ ಬ್ರಿಗೇಡ್ನ ಕಾರ್ಯಕರ್ತರನ್ನು ಕಳಿಸ್ಬಿಟ್ಟು ಆ ವ್ಯವಸ್ಥೆಯನ್ನು ಸೂಲಿಬೆಲೆ ನೋಡ್ಕೋತಾ ಇದ್ದಾರೆ. ಇವರೆಲ್ಲ ಯುದ್ಧ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಮಹಾಭಾರತ ಯುದ್ಧ ಹದಿನೆಂಟು ದಿವಸ ನಡೀತು ಅಂತ ಕೇಳಿದ್ವಿ, ಮಹಾಭಾರತ ಯುದ್ಧ. ಆದರೆ ಮೋದಿಯವ್ರ ಕಾಲದಲ್ಲಿ ಅಷ್ಟೆಲ್ಲ ಬಿಟ್ಟರೆ ಆಗುತ್ತೆ ಅಂದರೆ ಯಾರ್ರೀ? ಅದೇನೇನು ಇಂದಿರಾ ಗಾಂಧಿನ ಅಥವಾ ಏನು ನೆಹರುನ? ಅದೇನೋ ಇಂದಿರಾ ಗಾಂಧಿ ಅಂತ ಒಬ್ರು ಇದ್ರಂತಲ್ಲಪ್ಪ, ನಮ್ಗೆ ಸರಿ ಗೊತ್ತೇ ಇಲ್ಲ. ಪಾಕಿಸ್ತಾನ ಎರಡು ಮಾಡಿಬಿಟ್ರು ಅಂದರು, ಸುಳ್ಳು ಸುಳ್ಳು ಹೇಳ್ತಾರೆ. ಏನು ರೀ, ಪಾಕಿಸ್ತಾನ ಹೊಡೆದು ಬಾಂಗ್ಲಾದೇಶನ ಸೃಷ್ಟಿ ಮಾಡಿಬಿಟ್ಲ ಅಂತಂಕೆ. ಅದು ಹೆಂಗ್ರಿ ಮಾಡೋಕೆ ಇಂದಿರಾ ಗಾಂಧಿ ಕೈಲಿ ಒಬ್ಬ ಹೆಣ್ಣಿಂಗ್ಸ್ ಕೈಲಿ ಆಗುತ್ತೇನ್ರಿ? ಹೆಣ್ಣಿಂಗ್ಸ್ ಕೈಲಿ ಏನ್ರಿ ಆಗ್ಬಿಡುತ್ತೆ? ಸುಳ್ಳಲ್ವ? ಅದೇನೋ ವಾಜಪೇಯಿ ಅವ್ರನ್ನ ಹಾಕಿ ದುರ್ಗೆ ಅಂತ ಕರೆದ್ಬಿಟ್ರಂತೆ. ಸುಳ್ಳು. ಈ ಇಂದಿರಾ ಗಾಂಧಿ ಅಭಿಮಾನಿಗಳು ಸುಳ್ಳು ಹಬ್ಸೋಕ್ಕೊಂದು ಮಿತಿರಬೇಕು. ವಾಜಪೇಯಿ ಯಾಕೆ ಕರೀತಾರೆ ಇಂದಿರಾ ಗಾಂಧಿ ದುರ್ಗಿ ಅಂತ? ಅದೇಂಗೆ ಇಂದಿರಾ ಗಾಂಧಿ ಒಬ್ಬ ಹೆಣ್ಣೆಂಗ್ಸು ಆ ದೇಶನ ಹೊಡೆದು ತುಂಡರಿಸಿ ಒಂದು ಪಾಕಿ ಬಾಂಗ್ಲಾದೇಶ ಮಾಡಿಕೊಟ್ಬಿಟ್ರು. ಸುಳ್ಳೆಲ್ಲ ಹೇಳೋಕ್ಕೋಗ್ಬೇಡಿ. ಮತ್ತು ನೆಹರು ಅದೇನೋ ಚೈನಾ ಮೇಲೆ ಯುದ್ಧ ಮಾಡೋಕ್ಕೋಗಿ ಸೋತು ಸುಣ್ಣಾಗಿ ಪನೆ ಆ ಕೊರಗಲೆ ಒಂದು ಏಳೆಂಟು ತಿಂಗಳಲ್ಲಿ ಪಾಪ ಅವ್ರ ಜೀವ ಕಳ್ಕೊಂಬಿಟ್ರು. ಅದೇ ಕೊರಗಲ್ಲಿ ಏಳೆಂಟು ತಿಂಗಳ ಜೀವನೇ ಕಳ್ಕೊಂಬಿಟ್ರು. ಆದರೆ ಅವ್ರಿಗೆ ಗೊತ್ತಿಲ್ಲ ಇಂಥ ಒಬ್ಬ ನಾಯಕ ಬರ್ತಾನೆ ಇವತ್ತು ದೇಶಕ್ಕೆ, ಇಂಥ ಒಬ್ಬ ಹೀರೋ ಬರ್ತಾನೆ ಅಂತ ಗೊತ್ತಿಲ್ಲ. ಇವತ್ತು ನೋಡಿ ಮೈನಿ ಮೋದಿಯವ್ರ ಸೈನ್ಯ ನುಗ್ಗುತ್ತೆ.
ದೇಶದ ಸೈನ್ಯ ಸೈನಿಕರು ಅವರು ಹಿಂದೆ ಇರ್ತಾರಂತೆ. ಈ ನಮ್ಮ ಆರ್ ಎಸ್ ಎಸ್ ಸೈನಿಕರು ಹೇಳಿದ್ರಂತೆ, ನಾವು ಮುಂದೆ ನುಗ್ತೀವಿ, ನೀವು ಹಿಂದೆ ಇರಿ ಸಾಕು, ನಾವು ಹೊಡೆದಾಕ್ತೀವಿ, ನಮ್ಗೆ ಹದಿನೆಂಟು ದಿವಸ ಬೇಡ, ಇಪ್ಪತ್ನಾಲ್ಕು ಗಂಟೆ ಸಾಕು. ಇಡೀ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವೇದಗಳ ದೇಶ ಅಂದರೆ ಇವತ್ತಿನ ಪಾಕಿಸ್ತಾನ, ಅದು ವೇದಗಳ ದೇಶ. ಯಾಕೆಂದರೆ ವೇದಗಳು ನಾವು ಏನು ನದಿ ಸ್ತುತಿ ಮಾಡ್ತಾರಲ್ಲ, ನದಿಗಳನ್ನ ಸ್ತುತಿ ಮಾಡ್ತಾರಲ್ಲ, ಗಂಗಾ ಯಮುನೆ ಅದೆಲ್ಲ, ಇವತ್ತು ಗಂಗೆ ಮತ್ತು ಯಮುನೆ ಬಿಟ್ಟರೆ ಬಾಕಿ ನದಿಗಳೆಲ್ಲ ಅಲ್ಲೇ ಇರೋದು. ಮತ್ತು ತಕ್ಷಶಿಲಾ ಯೂನಿವರ್ಸಿಟಿ ಅಂತಾರಲ್ಲ, ಆ ಯೂನಿವರ್ಸಿಟಿ ಅಂತ ಕರಿಬಾರ್ದು, ಗುರುಕುಲ ಅಂತ ಕರಿಬೇಕು. ಅದಿರೋದು ಪಾಕಿಸ್ತಾನದಲ್ಲೇ ಇದ್ದಿದ್ದು. ಇವತ್ತು ರಾಯಲ್ಪಿಂಡಿ ಜಿಲ್ಲೆ ಇದೆಯಲ್ಲ, ಅಲ್ಲಿ ಇತ್ತಿತ್ತು ಪಂಜಾಬ್ ಪ್ರಾಂತ್ಯ. ಪಂಜಾಬ್ ಅಂದರೆ ಹರ್ಭಜನ್ ಸಿಂಗ್ ಸಿದ್ದು ನೆನೆಸ್ಕೋಬೇಡಿ, ಈ ಪಂಜಾಬ್ ಅಲ್ಲ, ಪಾಕಿಸ್ತಾನದಲ್ಲಿರೋ ಪಂಜಾಬ್ ಅಲ್ಲಿರ್ತಕ್ಕಂಥದ್ದು. ಮತ್ತು ನಮಗೆ ಸಪೋರ್ಟ್ ಮಾಡ್ತಾರೆ ಯಾರು ಅಂದ್ಕೊಂಡ್ರಿ? ತಾಲಿಬಾನ್ ಸಪೋರ್ಟ್ ಮಾಡ್ತಾವ್ರೆ, ಬಲೂಚಿಸ್ತಾನ ಸಪೋರ್ಟ್ ಮಾಡ್ತಾಯಿದೆ, ಮತ್ತು ಪಾಕಿಸ್ತಾನದ ಅರುವತ್ತರಷ್ಟು ಭಾಗ ಜನಗಳು ಸಪೋರ್ಟ್ ಮಾಡ್ತಾವ್ರೆ. ಯಾಕೆಂದರೆ ರೋಸ್ ಹೋಗಿದಾರಲ್ಲಿ ಇಮ್ರಾನ್ ಖಾನ್ ಅಂತ ಒಬ್ಬ ನಾಯಕನ ಜೈಲ್ಗೆ ಹಾಕಿದ್ದಾರೆ, ಕತ್ಲಿ ಕೋಣೊಳಗೆ ಕೂಡ ಹಾಕಿದ್ದಾರೆ, ಆತನ್ನ ಬೆಳಕೆ ತೋರಿಸ್ತಾ ಇಲ್ಲ. ಅವ್ರ ಅಕ್ಕಪಕ್ಕಲ್ಲಿ ಬಾಗಿಲ ಕೂತ್ಕೊಂಡು ಅಂಬೋ ಅಂತ ಹೇಳ್ತೀನಿ, ನನ್ನ ತಮ್ಮನ್ನ ಅಟ್ಲೀಸ್ಟ್ ಜೀವಂತ ಬದುಕಿದ್ರೆಲ್ಲ ತೋರಿಸ್ರಪ್ಪ ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲ ಇಮ್ರಾನ್ ಖಾನ್ ಅಭಿಮಾನಿಗಳು ಅವರು ಇವರೆಲ್ಲ ಮೋದಿ ಅಂತ ಒಬ್ಬ ಲೀಡ್ರನ್ನ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ, ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಇವರ ತಾಲಿಬಾನಿಗಳು, ಬಲೂಚಿಸ್ತಾನ, ಈ ಪಾಕಿಸ್ತಾನದ ಇಮ್ರಾನ್ ಖಾನ್ ಅಭಿಮಾನಿಗಳು, ಅದು ತುಂಬ ಜನ, ಇವರೆಲ್ಲ ಅರುವತ್ತು ಪರ್ಸೆಂಟ್ ಜನ ಮೋದಿಯವ್ರನ್ನ ಕಾಯ್ತಾವ್ರೆ. ಅದಕ್ಕೆ ಮೋದಿಯವರು ಆರ್ ಎಸ್ ಎಸ್ ನೂರು ವರ್ಷ ಆಯ್ತಲ್ಲ, ಅವ್ರಿಗೊಂದು ಕೊಡುಗೆ ಕೊಡಬೇಕು, ಗಿಫ್ಟ್ ಕೊಡಬೇಕು. ಏನು ಕೊಡಬೇಕು? ಸಣ್ಣ ಪುಟ್ಟ ಕೊಟ್ಟರಾಗಲ್ಲ, ಅಖಂಡ ಭಾರತ, ಅಖಂಡ ಭಾರತ ಕೊಡಬೇಕು ಅಂತೇಳಿ ನಿಂತಿದ್ದಾರೆ ಇವಾಗ. ಅದಕ್ಕೆ ಪಾಕಿಸ್ತಾನ ಹೊಡೆಯೋಕೆ ಶುರು ಮಾಡಿದ್ರೆ ಇಡೀ ಪಾಕಿಸ್ತಾನ ತುರುಕರು ಉದುರೋಗ್ಬಿಡ್ಬೇಕು. ಹೆಂಗೆ ಹೊದಿಬೇಕು ಅಂದರೆ ಮಕ್ಕಳು, ಮರಿ, ಹೆಂಡ್ತಿ, ಹೆಣ್ಮಕ್ಳು, ಗಂಡು ಮಕ್ಕಳು ಅನ್ನಂಗಿಲ್ಲ, ಎಳೆ ಮಕ್ಕಳು ಅನ್ನಂಗಿಲ್ಲ, ಬಸ್ರೀರು, ಬಾಣ್ತಿರು, ಮುದುಕರು, ಮೋಟ್ರು, ಮುಖ ಮೂತಿಗಳನ್ನು ತರಿತಾ ಇರ್ಬೇಕು ಒಂದು ಕಡೆಯಿಂದ. ನೆನಪಾಗಬೇಕು ಗುಜರಾತು. ಒಂಬತ್ತು ತಿಂಗಳ ಗರ್ಭಿಣಿನ ಹೊಟ್ಟೆ ಚುಚ್ಚಿ ಸೀಳಿ, ಹೊಟ್ಟೆ ಸೀಳಿ ಆ ಪಿಂಡ ಎತ್ಕೊಂಡು ಚುಚ್ಚಿ ಆ ಕತ್ತಿ ಎತ್ತು ಮೊನೆ ತುದಿಗೆ ಚುಚ್ಚಿಬಿಟ್ಟು ತಿರುಗಿಸಿದ್ವಲ್ಲ, ಅದು ನೆನಪಾಗಬೇಕು. ನಮ್ಮ ಆರ್ ಎಸ್ ಎಸ್ ಸೈನಿಕರು ನುಗ್ಗುತ್ತಾರೆ ಇವಾಗ, ಅರ್ಥ ಆಗ್ತದೆ. ಈ ಕಡೆ ನಮ್ಮ ಪ್ರಮೋದ್ ಮುತಾಲಿಕ್ ಅವರು ಈ ತ್ರಿಶೂಲೆಲ್ಲ ದೀಕ್ಷೆ ಕೊಟ್ಟಿದ್ರಲ್ಲ ಮೊನ್ನೆ, ಅವ್ರದ್ದೊಂದು ಬೆಟಾಲಿಯನ್ ಕರ್ಕೊಂಬತ್ತವ್ರೆ. ಈ ಕಡೆಯಿಂದ ನಮ್ಮ ಪ್ರಭಾಕರ್ ಭಟ್ರು ತಲವಾರ್ ಬೆಟಾಲಿಯನ್ ಕರ್ಕೊಂಬತ್ತಾ ಇದ್ದಾರೆ. ಮೊನ್ನೆ ಮೋದಿಯವರೇ ನಾವು ಮೀಟಿಂಗ್ ಮಾಡಿದ್ರಂತಲ್ಲಪ್ಪ ನೆನ್ನೆ, ಎಲ್ಲ ಮೀಡಿಯಲ್ಲಿ ಓಡಾಡ್ತಾ ಇದೆ. ಮೂರು ರಾಜ್ಯದ ಅಲ್ಲ ಸಾರಿ ನಮ್ಮ ಮಿಲಿಟ್ರಿಯ ಚೀಫ್ಗಳನ್ನು ಕರೆದ್ಬಿಟ್ಟು ನಿಮ್ಮ ತಕ್ಷಣಕ್ಕೆ ಆಯಾ ಕ್ಷಣಕ್ಕೆ ಏನೇ ನಿರ್ಧಾರ ತಗೋಬೇಕು ನೀವು ತಗೊಳ್ಳಿ ಅಂತ ಹೇಳಿದ್ರಂತೆ. ಆಯಾ ಕ್ಷಣಕ್ಕೆ ಏನು ನಿರ್ಧಾರ ತಗೋಬೇಕು ತಗೊಳ್ಳಿ ಅಂತ. ಇದು ಮೋದಿ ಹೇಳಿರೋದಲ್ಲ, ಅಧಿಕೃತ ಮೋದಿಯವರು ಎಲ್ಲೂ ಬಂದಿಲ್ಲ, ಮನ್ ಕಿ ಬಾತಲ್ಲಿ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ, ಮೀಡಿಯಾದಲ್ಲಿ ಬಂದಿರೋದು. ಎಲ್ಲರೂ ಅಂದ್ಕೊಂಡು ಪ್ರಧಾನಮಂತ್ರಿಗಳು ಬಂದು ಮಾತಾಡ್ತಾರೆ ಅಂತ, ಅದು ಪ್ರಧಾನಿಗಳು ಮಾತಾಡೇ ಇಲ್ಲ, ಮಿಲಿಟ್ರಿಯವರು ಬಿಟ್ಟಿದ್ದಾರಂತೆ.
ಹಂಗಾಗಿ ನಮ್ಮ ಆರ್ ಎಸ್ ಎಸ್ ಕಾರ್ಯಕರ್ತರು ಈಗ ನುಗ್ಗಿ ಇಡೀ ಪಾಕಿಸ್ತಾನ ಧ್ವಂಸ ಮಾಡಿ ರಕ್ತ ಹರಿಸಿ ಒಂದು ನರ ಕುಂದಿಗಳು ಇರ್ಕೂಡ್ದು ಮತ್ತೆ ನಮ್ಮ ವೇದ ದೇಶವನ್ನು ಸ್ಥಾಪನೆ ಮಾಡಬೇಕಲ್ಲಿ ಅಖಂಡ ಭಾರತವನ್ನು ಸ್ಥಾಪನೆ ಮಾಡಬೇಕು. ಯಾವ ಮಟ್ಟಕ್ಕೆ ಅಂದರೆ ಅಲ್ಲಿ ನಿಮಗಿದೆಯಲ್ಲಪ್ಪ ಗಾಂಧಾರ, ಹಿಂದೆ ಗಾಂಧಾರ ದೇಶ ಇತ್ತಲ್ಲ, ಇವತ್ತು ಕಂದಹಾರ್, ಹಿಂದೆ ಗಾಂಧಾರ ಇವತ್ತು ಕಂದಹಾರ್. ಅಲ್ಲಿ ಹೋಗಿ ನಮ್ಮ ಜಗ್ಗೇಶ್ವರ ಹೋಗಿ ಗುಂಡಿ ತೋಡ್ತಾರೆ, ಪ್ರತಾಪ್ ಸಿಂಹ ಬೊಂಬು ನೆಡ್ತಾರೆ, ನಮ್ಮ ಸಿ ಟಿ ರವಿ ಅದನ್ನೆಲ್ಲ ಮಣ್ಣಿಗಿಣ್ಣು ಹಾಕಿ ಕಲ್ಲು ಜಡಿದ್ಬಿಟ್ಟು ಗಟ್ಟಿಗೊಳಿಸ್ತಾರೆ. ಬಾವುಟ ಏನೋ ನಮ್ಮ ಕೇಸರಿ ಧ್ವಜ ಇದೆಯಲ್ಲ, ಭಗವದ್ಧ್ವಜ, ಅದನ್ನು ಆರ್ಸೋರು ಮಾತ್ರ ತೇಜಸ್ವಿ ಸೂರ್ಯ. ಇವರೆಲ್ಲ ಬೊಮ್ಮೆ ಹಿಡಿದು ಗುಂಡಿ ತೆಗೆಯೋದು, ಯಾಕಂದ್ರೆ ಇವರೆಲ್ಲ ಶೂದ್ರಗಳು. ತೇಜಸ್ವಿ ಸೂರ್ಯ ಮಾತ್ರ ಬಾವುಟ ಆರಿಸೋದು, ಬೇರೆ ಯಾರಿಗೂ ಬಾವುಟ ಆರಿಸೋಂಗಿಲ್ಲ, ಅವ್ರು ಮಾತ್ರ ಆರಿಸ್ಬೇಕು. ಅದೇ ನೀನು ಸಮೀಕ್ಷೆ ಬೇರೆ ನೋಡ್ತಾ ಇದ್ದೆ ನಾನು, ಪ್ರಪಂಚದಲ್ಲಿ ನೂರು ಜನ ಅವಿದ್ಯಾವಂತರಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಜನ ಇಂಡಿಯಾ ಮತ್ತು ಪಾಕಿಸ್ತಾನದಲ್ಲಿದ್ದಾರಂತೆ. ಇಂಡಿಯಾ ಪಾಕಿಸ್ತಾನದಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಜನ ಇದ್ದಾರಂತೆ ಅವಿದ್ಯಾವಂತರು ನೂರು ಜನದಲ್ಲಿ. ಕಂದಾರ್ನಲ್ಲಿ ಅದನ್ನು ವಶಪಡಿಸ್ಕೊಂಡು, ಪಾಕಿಸ್ತಾನ ವಶಪಡಿಸ್ಕೊಂಡು, ಈ ಕಡೆ ಚೈನಾನ ಒಡೆದು ಬಿಸಾಕಿ ಅಲ್ಲಿ ಟಿಬೇಟೆಲ್ಲ ವಶ ವಶಪಡಿಸ್ಕೊಂಡು ಅಖಂಡ ಭಾರತ ಮಾಡಿಲ್ಲ ಅಂದರೆ, ಕಂದಾರಲ್ಲಿ ಭಾಗವಧ್ವಜ ಆರಿಸಿಲ್ಲ ಅಂದರೆ ನಾನು ನನ್ನ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡ್ತೀನಿ, ನಾನಿನ್ನು ಮಾತಾಡಲ್ಲ. ಇದು ವೀರ ಸಾವರ್ಕರ್ ಮೇಲಾಣೆ. ಬಾವುಟ ಆರಿಸಿಲ್ಲ ಅಂದರೆ ನಾನು ಮಾತಾಡಲ್ಲ. ಏನು ಅಂದ್ಕೊಂಡ್ರಿ ಮೋದಿ ಅಂತ ನಾಯಕನ? ಏನೋ ಒಂದು ಇಂದಿರಾ ಗಾಂಧಿ ಅಂದ್ಕೊಂಡ್ರಾ, ನೆಹರು ಅಂದ್ಕೊಂಡ್ರಾ? ಇಂಥ ನಾಯಕ ಪುಣ್ಯ ಮಾಡಬೇಕ್ರಿ. ಇಂಥ ಒಬ್ಬ ದೈತ್ಯ, ದೈತ್ಯ ರಾಕ್ಷಸ ಅಂತ ಕರೀತಾರೆ ಅವ್ರ ಭಾಷೆಯಲ್ಲಿ. ಇಂಥ ಪ್ರತಿಭಾವಂತ ಪ್ರಧಾನಿ ಹೊಂದಿ ನಾವು ಕಂದಾರಲ್ಲಿ ಬಾವುಟ ಆರಿಸಿಲ್ಲ ಅಂದರೆ ಮರ್ಯಾದಿರುತ್ತೆ. ಅದಕ್ಕೆ ಹೇಳಿದ್ದು, ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ, ನಾವು ಕಂದಾರಲ್ಲಿ ತೇಜಸ್ವಿ ಸೂರ್ಯ ಫ್ಲ್ಯಾಗ್ ಆರಿಸಿಲ್ಲ ಅಂದರೆ ನಾನು ನನ್ನ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ನಾನು ಡಿಲೀಟ್ ಮಾಡ್ತೀನಿ, ನಾನಿನ್ನು ಮಾತಾಡಲ್ಲ. ಇದು ವೀರ್ ಸಾವರ್ಕರ್ ಮೇಲಾಣೆ. ನಮಸ್ಕಾರ.